Hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಮಂಗಳವಾರದ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸದಾಗಿ ವ್ಲಾಗ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ರೆ, ಒಂದು ಹಾಸ್ಪಿಟಲ್ನಲ್ಲಿ ಚೆಕಪ್ ಇತ್ತು. ನಾನು ರೆಗ್ಯುಲರ್ ಆಗಿ ಹಾಸನ್ JSJ ಹಾಸ್ಪಿಟಲಲ್ಲೇ ಏನಾದರೂ ಚೆಕಪ್ ಮಾಡಿಸೋದಾದ್ರೆ ಅಲ್ಲಿಗೆ ಹೋಗೋದು. ಸೊ ಅಲ್ಲಿಗೆ ಹೊರಟಿದ್ದೀವಿ. ಅದ್ರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ shopping ಎಲ್ಲ ಇತ್ತಲ್ವಾ, ಅದನ್ನು ಕೂಡ ಮುಗಿಸ್ಕೊಂಡ್ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ಕೊನೆವರೆಗೂ ವ್ಲಾಗ್ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಒಂದು ವ್ಲಾಗ್ ಹೇಗಿರುತ್ತೆ ನೋಡೋಣ ಬನ್ನಿ.
ಎಷ್ಟು ಬೇಗ ಹೋಗಬೇಕು ಅಂತ ಅನ್ಕೊತೀವಿ, ಅದು ಯಾವತ್ತೂ ಕೂಡ ಆಗೋದಿಲ್ಲ. ನಾವು ಏನು ಅನ್ಕೊತೀವಿ ಅದು ಕೂಡ ಆಗೋದಿಲ್ಲ. ಸೊ ಅದು ಏನಕ್ಕೆ ಅಂತ ಗೊತ್ತಾಗೋದಿಲ್ಲ. ಕೆಲವೊಂದು ಟೈಮಲ್ಲಿ ತುಂಬಾ ಬೇಜಾರಾಗ್ಬಿಡುತ್ತೆ. 8:30ಗೆಲ್ಲ ಮನೆ ಬಿಟ್ಬಿಟ್ಟು ಒಂದು 9:30 10 ಗಂಟೆ ಹೊತ್ತಿಗೆಲ್ಲ ನಾವು ಹಾಸನ ರೀಚ್ ಆದರೆ ನಮ್ಮ ಕೆಲಸಗಳು ಕೂಡ ಬೇಗ ಆಗುತ್ತೆ, ಹಾಗೆಯೇ ಹಾಸ್ಪಿಟಲ್ಲು ಕೂಡ ಬೇಗ ತೋರಿಸ್ಕೊಬೋದು ಅಂದ್ಕೊಂಡ್ವಿ. ಬಟ್ ಎಲ್ಲವೂ ಕೂಡ ಉಲ್ಟಂಪಲ್ಟ ಆಯಿತು. ಅಯ್ಯೋ, ಯಾವಾಗಲೂ ಇದೇ ರೀತಿ ಆಗ್ತಾಯಿದ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಸೊ ಅಪರೂಪಕ್ಕೆ ನಾವು ಈ ರೀತಿ ಹೊರಗಡೆ ಹೋಗ್ತೀವಿ, ಎಷ್ಟೋ ಅಷ್ಟು ಕೆಲಸಗಳನ್ನ ಮುಗಿಸ್ಕೋಬೇಕು ಅಂತಲೂ ಕೂಡ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ, ಅದು ಯಾವುದೂ ಆಗೋದಿಲ್ಲ, ಎಲ್ಲ ಟುಸ್ಪಟಾಕಿ ಆಗುತ್ತೆ. ಅದು ಅಲ್ಲದೆ ನಾನು ಹಾಸ್ಪಿಟಲ್ಗೆ ತೋರಿಸಲೇಬೇಕಿತ್ತು, ಯಾಕಂದರೆ ನಾನು ಹಾಸನ ಬಿಟ್ಟರೆ ಬೇರೆ ಎಲ್ಲೂ ಕೂಡ ತೋರಿಸೋದಿಲ್ಲ. ಹಾಗಾಗಿ ಅಲ್ಲಂತೂ ಆ ಡಾಕ್ಟರ್ ಹತ್ರ ತುಂಬ ಅಂದರೆ ತುಂಬಾ ರಶ್ ಇರ್ತಾರೆ. ಸೊ ಎಲ್ಲ ಪ್ರೆಗ್ನೆನ್ಸಿ ವುಮೆನ್ಸೇ ಇರ್ತಾರೆ ಅಲ್ಲಿ. ಹಾಗ ನನಗೆ ಸ್ಕ್ಯಾನಿಂಗ್ ಕೂಡ ಒಂದು ಕೊಟ್ಟಿದ್ದರು, ಅದನ್ನು ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನ ಅಲ್ಲೇ ಒಂದು ಸ್ವಲ್ಪ ಊಟನೂ ಕೂಡ ಮುಗಿಸ್ಕೊಂಡ್ವಿ. ಯಾಕಂದರೆ ಅಲ್ಲಿ ಸ್ಕ್ಯಾನೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸ್ತಾರೆ, ಅದು ರಿಪೋರ್ಟೆಲ್ಲ ಬರೋದಕ್ಕೆ ಮತ್ತು ಮತ್ತೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದಕ್ಕೆ. ಅಲ್ಲೇ ಒಂದು ಸ್ವಲ್ಪ ಊಟ ಮುಗಿಸ್ಕೊಂಡ್ಬಿಟ್ಟು ಮತ್ತು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ನಾವು ಹಾಸ್ಪಿಟಲಿಂದ ಹೊರಗಡೆ ಬಂದಾಗಲೇ ಲೇಟ್ ಆಗೋಗಿತ್ತು. ಅಲ್ಲೇ 3 ಗಂಟೆ ಏನೋ ಆಗಿತ್ತು, 3 ಗಂಟೆ ಹತ್ತತ್ರನೋ ಏನೋ ಆಗಿತ್ತು ಟೈಮ್ ಆಲ್ರೆಡಿ. ಸೊ ಅದಾದಮೇಲೆ ಇನ್ನೇನು ಮಾಡೋದಕ್ಕಾಗುತ್ತೆ, ಮನೆಯವ್ರು ಹೇಳಿದ್ರು ನೀನು ಮೊದಲು ಬಂದಿರೋದು ಸ್ಯಾರಿಗೆ ಅಂತ ಹೇಳಿಬಿಟ್ಟು ಅದನ್ನು ಮುಗಿಸ್ಕೊ, ಅದಾದಮೇಲೆ ಇನ್ನು ಬೇರೆ ಕೆಲಸ ಏನಾದ್ರು ಟೈಮ್ ಇತ್ತು ಅಂತ ಅಂದರೆ ತೊಗೊಳ್ಳೋಣ, ಇಲ್ಲ ಅಂತಂದರೆ ನೀನು ಆನ್ಲೈನಲ್ಲೇ ಮಾಡ್ಕೊಬೇಕಾಗತ್ತೆ ಅಂತ ಹೇಳಿಬಿಟ್ಟು. ಯಾಕಂದರೆ ನಮ್ಮ ಮಾವನ ಹತ್ರ ಒಬ್ಬರನ್ನ ಬಿಟ್ಟು ಹೋಗಿದ್ವಿ. ಸೊ ಅವರು ಸಾಯಂಕಾಲ ಪಾಪ ಅವರು ಹಾಲು ಕರಿಯೋದಕ್ಕೆಲ್ಲ ಹೋಗಬೇಕು ಅಣ್ಣ, ಬೇಗ ಬನ್ನಿ ಅಂತ ಹೇಳಿದರು. ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ನಾವು ಬೇಗ ಮನೆಗೆ ಹೋಗಬೇಕಾಗಿ ಬಂತು. ಮೊದಲು ನಾನು ಕರ್ಕೊಂಡು ಹೋಗಿದ್ದು ರತ್ನಮ್ ಸಿಲ್ಕಿಗೆ, ಯಾಕಂದರೆ ಯಾವಾಗ್ಲೂ ನಾನು ರತ್ನಮಲ್ಲೇ ತೊಗೊತಾ ಇರ್ತೀನಿ, ಈ ಸರಿನೂ ಕೂಡ ತೊಗೊಳ್ಳೋಣ ರತ್ನಮಲ್ಲಿ ಅಂತ ಹೇಳಿಬಿಟ್ಟು ರತ್ನಮ್ಗೆ ಹೋದ್ವಿ. ಬಟ್ ನಾನು ಈ ಸರಿ ರೇಷ್ಮೆ ಸ್ಯಾರಿ ತೊಗೊತಾ ಇಲ್ಲ. ಯಾವ ಸ್ಯಾರಿ ತೊಗೋತೀನಿ ಅಂತ ನಿಮಗೆ ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ, ಯಾವ ಸ್ಯಾರಿ ತೊಗೊಂಡೆ, ಏನಾಯಿತು, ಯಾಕೆ ರೇಷ್ಮೆ ಸ್ಯಾರಿ ಈ ಸರಿ ತೊಗೊಳೋದಕ್ಕಾಗಲಿಲ್ಲ ಅಂತ ಹೇಳಿಬಿಟ್ಟು.
ಸೊ ನಾನು ಸ್ವಲ್ಪ ಬಾರ್ಡರ್ ಸ್ಯಾರಿ ಮತ್ತು ಚಿಫಾನು ಆ ಥರ ಎಲ್ಲ ನೋಡ್ತಾ ಇದ್ದೆ. ಸೊ ಗ್ರೀನು ಅಂದರೆ ಇದು ರತ್ನಮ್ ಸಿಲ್ಕಲ್ಲ, ಮಧು ಸಿಲ್ಕು ಅಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ ಬೋರ್ಡು. ರತ್ನಮ್ ಸಿಲ್ಕಲ್ಲಿ ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಯಾವುದೂ. ಸೊ ಹಾಗಾಗಿ ಅಲ್ಲಿಂದ ಬಂದುಬಿಟ್ಟು ಮಾಮೂಲಿ ಹೋದ ಸರಿನೂ ಕೂಡ ನಾನು ಇಲ್ಲಿ ಮಧು ಸಿಲ್ಕಲ್ಲಿ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇದ್ದಿದ್ದನ್ನು ನೋಡಿದ್ದೆ. ಈವಾಗಲೂ ಕೂಡ ನೋಡೋಣ ಅಂತ ಹೇಳಿಬಿಟ್ಟು ಮಧು ಸಿಲ್ಕಿಗೆ ಬಂದೆ. ಅಲ್ಲಿ ನಮಗೆ ಪರಿಚಯದವರು ಸಿಕ್ಕಿದ್ರು, ಅವರು ಕೂಡ ಸ್ಯಾರಿ ಸೆಲೆಕ್ಷನ್ ಮಾಡ್ತಾಯಿದ್ರಲ್ವ, ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಯಾಕಂದರೆ ಎಲ್ಲರಿಗೂ ತೆಗಿತಾ ಇರೋದನ್ನ ನೋಡ್ತಾ ಇರಬೇಕು. ಸೊ ನಮ್ಗೆ ಯಾವುದಾದ್ರೂ ಇಷ್ಟ ಆಗಿರೋದು ಸಿಗ್ಬೋದು ಅಂತ. ಅದಾದಮೇಲೆ ಸ್ಯಾರಿಗಳನ್ನೆಲ್ಲ ಪರ್ಚೇಸ್ ಮಾಡಿ ನಾವು ಹೊರಟೇ ಬಿಟ್ವಿ. Because time ಆಗೋಗಿತ್ತು. ನಾವು ರತ್ನಮ್ಗೆ ಹೋಗಿ ಅಲ್ಲಿ ಸಾಕಾಗಿ ಅಲ್ಲಿ ಸರಿ ಹೋಗಲಿಲ್ಲ ಅಂತ ಹೇಳಿ ಮಧು ಸಿಲ್ಕಿಗೆ ಬಂದಾಗಲೇ ಲೇಟ್ ಆಯಿತು. ಸೊ ನೆಕ್ಸ್ಟು ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಇವತ್ತು ನಾನು ಯಾವ ಸ್ಯಾರಿ ತೊಗೊಂಡು ಬಂದೆ ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಲೇ 2 ಡೇಸ್ ಆಯಿತು. ಸೊ ನಾವು ಬಂದಿದ್ದು ಹಾಸ್ಪಿಟಲ್ಗೆ ಹೋದ್ವಿ. ಸೊ ಹಾಸ್ಪಿಟಲ್ನಲ್ಲೇ ತುಂಬ ಹೊತ್ತಾಯಿತು, ಹಾಗಾಗಿ ಜಾಸ್ತಿ ಆಪ್ಷನ್ ನೋಡೋದಕ್ಕೆ ಆಗಲಿಲ್ಲ ಸ್ಯಾರಿದಂತೂ. shopping ವಿಡಿಯೋನೂ ಅಷ್ಟೇ, ಎಲ್ಲಿಗೂ ಹೋಗಲೇ ಇಲ್ಲ. ಜಸ್ಟು ಮೊದಲು ರತ್ನಮ್ ಸಿಲ್ಕ್ಸ್ಗೆ ಹೋದ್ವಿ, ಬಟ್ ಅಲ್ಲಿ ಒಂಚೂರು ಅಂದರೆ ಫ್ಯಾನ್ಸಿನಲ್ಲಿ ನೋಡೋಕೆ ಹೋಗಿದ್ದೆ ನಾನು. ಈ ಸರಿ ರೇಷ್ಮೆ ಸ್ಯಾರಿ ತಗೊಳ್ಳಿಲ್ಲ, ಅಲ್ಲಿ ಯಾಕೋ ನನಗೆ ಯಾವುದೂ ಇಷ್ಟ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಅಲ್ಲಿ ತೊಗೊಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಬಂದು ಮಧು ಸಿಲ್ಕಿಗೆ ಬಂದೆ. ಮಧು ಸಿಲ್ಕಲ್ಲಿ ಎಷ್ಟು ಚೆನ್ನಾಗಿತ್ತು ಅಲ್ಲಿ ಕಲೆಕ್ಷನ್ಸ್ ಎಲ್ಲನೂ ಕೂಡ. ಒಂದು ಅರ್ಧ ಗಂಟೆ 1 ಅವರ್ ಒಳಗೇನೆ ಎಲ್ಲ ಕಲೆಕ್ಷನ್ಸು. ಸೊ ಎಲ್ಲನೂ ಕೂಡ ಸೆಲೆಕ್ಟ್ ಮಾಡಿಕೊಂಡೆ. ನಾನು ಯಾವ ಥರ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಹೇಳಬೇಕು ಅಂದರೆ ನಾನು ಇದೇ ಫಸ್ಟ್ ಟೈಮ್. ಸೊ ಆಲೇ ಒಂದು 4 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ ವರಮಹಾಲಕ್ಷ್ಮಿ ಹಬ್ಬದು. ಸೊ ಯಾವತ್ತೂ ಫ್ಯಾನ್ಸಿ ಸ್ಯಾರಿ ಹುಡ್ಸಿಲ್ಲ, ಎಲ್ಲ ಟೈಮಲ್ಲೂ ಕೂಡ ನಾನು ರೇಷ್ಮೆ ಸ್ಯಾರಿನೇ ತೊಗೊಂಡಿರೋದು. ಬಟ್ ಈ ಸರಿ ಸ್ವಲ್ಪ ಬೇರೆದಕ್ಕೆ ನಾವು ಬೇರೆ ಏನೋ ತೊಗೋಬೇಕಿತ್ತು. ಸೊ ಹಾಗಾಗಿ ರೇಷ್ಮೆ ಸ್ಯಾರಿ ಬೇಡ ಅಂತ ಹೇಳಿ ನಾವೇನಾದ್ರು ರೇಷ್ಮೆ ಸ್ಯಾರಿ ನೋಡ್ತೀವಿ ಅಂದರೆ ಒಳ್ಳೇದೇ ಬೇಕು ಅಂತ ಹೋದರೆ ನಮಗೇನಿದ್ರು 8, 9, 10 ಈ ರೇಂಜಲ್ಲೇ ಹೋಗಬೇಕಾಗತ್ತೆ. ಸೊ ನನಗೆ ಗೋಲ್ಡ್ ಜರಿ ಬರುತ್ತೆ ಅಲ್ಲ, ಸೊ ಆ ಥರ ಪ್ಯೂರ್ ಗೋಲ್ಡ್ ಜರಿನ ತೊಗೋಬೇಕು ಅಂತ ತುಂಬಾ ಆಸೆ. ಬಟ್ ಅದು ಕಾಸ್ಟ್ಲಿ, ಏನಿಲ್ಲ ಅಂದರೂ ಒಂದು 15,000 ಮೇಲೆ ಇರುತ್ತೆ ಅವೆಲ್ಲ ಸ್ಯಾರೀಸು. ಸೊ ಹಾಗಾಗಿ ಬೇಡ, ಯಾವ್ದ್ಯಾವುದೋ ಏನೋ ದೇವ್ರಿಗೆ ತಗೋಬೇಕಲ್ಲ ಅಂತ ಅಂದ್ಬಿಟ್ಟು ಹೇಗೆಗೋ ತಗೊಳ್ಳೋದು ಬೇಡ. ಸೊ ಈ ಸರಿ ಫ್ಯಾನ್ಸಿನಲ್ಲೇ, ಫ್ಯಾನ್ಸಿ ಅಂತ ಅಂದರೆ ಏನು ಅಂದರೆ ಬಾರ್ಡರ್ ಅಂತೂ ಎಲ್ಲದಕ್ಕೂ ಬಂದೇ ಬರುತ್ತೆ. ಸೊ ಜರಿ ಬಾರ್ಡರ್ ಎಲ್ಲದಕ್ಕೂ ಇರುತ್ತೆ. ಸೊ ಹಾಗಾಗಿ ಇದನ್ನು ಹುಡ್ಸೋಣ ಅಂತ ಹೇಳಿಬಿಟ್ಟು 2 ಸ್ಯಾರಿ ತೊಗೊಂಬಂದಿದ್ದೀನಿ. ಸೊ ಫಸ್ಟ್ ಸ್ಯಾರಿ ಬಂದು ಇದು. ಸೊ ಇದು ಸೆರಗು. ಸೊ ನಾನು ಫೋಲ್ಡ್ ಮಾಡಿರೋದ್ರಿಂದ ಹಂಗೆ ಕಾಣಿಸ್ತಾ ಇದೆ.
ಸೊ ಇದು ಫುಲ್ಲು ಜರಿನೇ ಇದೆ, ಫುಲ್ ಸ್ಯಾರಿ ಎಲ್ಲ ಫುಲ್ ಜರಿನೇ ಇದೆ. ನನಗೇನು ಅಂತ ಅಂದರೆ ಸ್ವಲ್ಪ ಸ್ಟ್ರೈಪ್ಸ್ ಬರುತ್ತೆ ಅಲ್ಲ, ಗೀಟ್ ಗೀಟ್ ಥರ, ಸೊ ಆ ಥರ ತೊಗೋಬೇಕು ಅಂತ ಇಷ್ಟ ಆಯಿತು. ಬಟ್ ಅದರಲ್ಲಿ ನನಗೆ ಬೇಕಾಗಿರೋ ಕಲರ್ಸು ಸಿಗಲಿಲ್ಲ, ಹಾಗೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ. ಇದು ಬಂದು ಸೆಮಿ ಕ್ರೇಪ್ ಅಂತ ಹೇಳಿಬಿಟ್ಟು ಇದನ್ನು ತೆಗೆದು ಹಾಕ್ತಿದ್ದಾಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ಸೊ ಹಾಗಾಗಿ ತೊಗೊಂಡೆ. ಈ ರೀತಿ ಬಂದಿದೆ. ಸೊ ಬ್ಲೌಸ್ ಬಂದು ಈ ಥರ ಪ್ಲೈನ್ ಬಂದಿದೆ. ಬಟ್ ನಾನು ಕಾಂಟ್ರಾಸ್ಟಲ್ಲಿ ಹೊಲಿಸ್ತೀನಿ. ಕಾಂಟ್ರಾಸ್ಟ್ ಇದ್ರೇ ಚೆನ್ನಾಗಿರುತ್ತೆ, ರನ್ನಿಂಗ್ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಇಲ್ಲೇನು ಗೋಲ್ಡ್ ಮತ್ತು ಸಿಲ್ವರ್ ಎರಡೂ ಕೂಡ ಮಿಕ್ಸ್ ಇರುವಂಥ ಜರಿ ಇದು. ಸೊ ಈ ಥರ ಒಂದು ಲೈಟ್ ಗೋಲ್ಡ್ ಬರುತ್ತೆ ಅಲ್ವಾ, ಸೊ ಆ ಥರ ಒಂದು ಸ್ಯಾರಿನ, ಸೊ ಆ ಥರ ಒಂದು ಬ್ಲೌಸ್ ಪೀಸನ್ನು ಹರಿಸ್ಬಿಟ್ಟು ಇದಕ್ಕೆ ಹೊಲಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಅಂದ್ಕೊಂಡೆ ಅಲ್ಲೇ ಹಾಸನಲ್ಲೇ ಕಾಂಟ್ರಾಸ್ಟ್ ಏನೇ ಒಂದು ಸಿಗೋದಾದ್ರೂ ಹಾಸನ್ಗೆ ಹೋಗಬೇಕು, ಸೊ ಅಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ, ಅವತ್ತು ಟೈಮೇ ಸಾಕಾಗಲಿಲ್ಲ. ಸೊ ಹಾಗಾಗಿ ಇಲ್ಲಿ ಮಾವನು ಕೂಡ ಇದ್ರಲ್ವ, ಸೊ ಮಾವನು ಕೂಡ ನೋಡ್ಕೊಳ್ಳೋಕೆ ಬರಬೇಕಿತ್ತು. ನಾವು ಬೆಳಗ್ಗೆ ಹೋಗಿದ್ದಲ್ವ, ಸಾಯಂಕಾಲ 5:30ಗೆಲ್ಲ ಮನೇಲಿರಬೇಕಿತ್ತು. ಸೊ ಸಡನ್ನಾಗಿ ಹೋಗ್ತಿದ್ದಾಗೆ ಈ ಸ್ಯಾರಿ ತುಂಬಾ ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ಇದನ್ನು ಇರಲಿ ಅಂತ ಹೇಳ್ಬಿಟ್ಟು ಪಟ್ ಅಂತ ಹೇಳಿ ಇಟ್ಕೊಂಡೆ. ಇನ್ನೊಂದು ಸ್ಯಾರಿ ಹುಡ್ಕೋದು ಸ್ವಲ್ಪ ಡಿಲೇ ಆಯಿತು. ನಾನು ಕೇಳ್ತಿದ್ದಂಥ ಸ್ಯಾರಿಗಳು ಅವಳು ತೆಗಿತಾನೆ ಇರಲಿಲ್ಲ, ಬೇರೆ ಥರ ಎಲ್ಲ ತೋರಿಸ್ತಾ ಇದ್ರು. ಫೈನಲಾಗಿ ನಾನು ಸೊ ಬನಾರಸಲ್ಲಿ ಖಾದಿ ಬನಾರಸ್ ಇದೆ, ಜಾರ್ಜೆಟು ಇದೆ, ಅದ್ರ ಜೊತೆಗೆ ನನಗೆ ಚಿಫಾನಲ್ಲಿ ಬೇಕಿತ್ತು. ಸೊ ಚಿಫಾನ್ ಅಂತೂ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಸೊ ಇದು ಆಲ್ ಓವರ್ ಸ್ಯಾರಿ ಫುಲ್ಲು ಇದೇ ರೀತಿ ಬಂದಿದೆ. ಇದು ಬಂದು ಆರೆಂಜ್ ಮತ್ತು ಯೆಲ್ಲೋ ಎರಡೂ ಕೂಡ ಮಿಕ್ಸ್ ಇರುವಂಥ ಡಬಲ್ ಶೇಡೆಡ್ ಇರುವಂಥ ಕಲರು. ಹಾಗೆ ಬಾರ್ಡರ್ ಕೂಡ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಈ ಸ್ಯಾರಿನ ತೊಗೊಂಡೆ. ಇದು ಬಂದು ಬ್ರೊಕೆಟ್ ಬ್ಲೌಸ್ ಅಂತ ಹೇಳ್ತಾರೆ, ಅಂದರೆ ಫುಲ್ಲು ಜರಿ ಇರುವಂತಹ ಬ್ಲೌಸ್ ಪೀಸ್ ಆ ಥರ ಬಂದಿದೆ. ಬಟ್ ಇದು ಸೊ ಈ ಥರ ಹೊಲಿಸ್ಕೊಳ್ಳೋದೋ ಬೇಡವೋ ಇನ್ನೂ ಗೊತ್ತಿಲ್ಲ, ಯಾಕಂದರೆ ಕಾಂಟ್ರಾಸ್ಟಲ್ಲಿ ಹೊಲಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವುದು ಕೂಡ ರನ್ನಿಂಗ್ ಇದ್ದರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ, ಎಲ್ಲ ಒಂಥರ ಪ್ಲೈನ್ ಥರ ಅನಿಸುತ್ತೆ. ನೋಡ್ತೀನಿ, ಇದನ್ನು ಹೊಲಿಸ್ಕೊಂಡು ಇಲ್ಲಾಂತಂದರೆ ಬೇರೆದು ಕೂಡ ಹೊಲಿಸ್ಕೋಬೇಕು. ಸೊ ಆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಲಕ್ಷ್ಮಿಗೆ ಉಡ್ಸೋಣ ಅಂತ ಹೇಳಿ ತೊಗೊಂಡೆ. ಸೊ ತುಂಬಾ ಗ್ರ್ಯಾಂಡಾಗಿದೆ. ಇದರಲ್ಲಿ ಕಲರ್ಸ್ ಇದ್ದಿದ್ದು ತುಂಬಾ ಕಡಿಮೆ ಇತ್ತು. ಆದರೆ ಒಂದು ಕುಂಕುಮದ ಕಲರು ಅಂತ ಹೇಳ್ತಾರೆ, ಕುಂಕುಮ ಪಿಂಕ್ ಅಂತ ಹೇಳ್ಬಿಟ್ಟು, ಸೊ ಅದೊಂದಿತ್ತು, ಮತ್ತು ಗ್ರೀನ್ ಒಂದಿತ್ತು, ಇದೊಂದಿತ್ತು. ಸೊ ಮೂರೇ ಕಲರ್ ಇದ್ದಿದ್ದು, ಬೇರೆ ಯಾವ ಕಲರ್ಸು ಇರಲಿಲ್ಲ. ನನಗೆ ಬ್ಲೂ ಕಲರ್ ಬೇಕಿತ್ತು. ಸೊ ಬ್ಲೂ ಅಂತ ಅಂದರೆ ಇದು ಬಂದು, ಈ ಬ್ಲೂ ಬಂದು ಸೊ ಯಾವ ಥರ ಅಂತಾರೆ, ನೇರಳೆ ಕಲರ್ ಅಂತಾರೆ ಅಲ್ವಾ, ಸೊ ಆ ಥರ ಇದೆ ಇದು. ಬಟ್ ನನಗೆ ಪ್ಯೂರ್ ಬ್ಲೂ ಬರುತ್ತೆ ಅಲ್ಲ, ಸೊ ಆ ಥರ ಬ್ಲೂ ಕಲರ್ ಬೇಕಿತ್ತು ಸ್ಯಾರಿ. ಆ ಥರ ಬ್ಲೂ ಸ್ಯಾರಿ ಇದೆ, ಬಟ್ ನಂಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆಯೇ ಚೆನ್ನಾಗಿ ಒಪ್ಪುತ್ತೆ ಅದು. ಸೊ ಅದರಲ್ಲಿ ಈ ಥರ ಜರಿ ವರ್ಕ್ ಇದ್ದಾಗಂತೂ ತುಂಬಾ ಗ್ರ್ಯಾಂಡ್ ಅಂತ ಅನಿಸುತ್ತೆ. ಹುಡುಕ್ತೆ, ಬಟ್ ಇದ್ದಿದೆ ಮೂರು ಆಪ್ಷನ್ಸು. ನಾನು ಚಿಫಾನಲ್ಲಿ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ನೋಡೋದಕ್ಕೆ ಹೋಗಲಿಲ್ಲ.
ಸೊ ಹಾಗಾಗಿ ಇದನ್ನು ತಗೊಂಡೆ. ಫಾರ್ the first time ನನ್ನ ದೇವರಿಗೆ ಈ ಥರ ಒಂದು ಫ್ಯಾನ್ಸಿನಲ್ಲಿ ತಗೊಂಡಿರೋದು. ರೇಷ್ಮೆ ಸ್ಯಾರಿ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೇಳಿದ್ದೆ ಅಲ್ವಾ, ಸುಮ್ಮನೆ ತೊಗೊತೀನಿ ಅಂತ ಯಾವ್ದ್ಯಾವ್ದನ್ನೋ ತಗೊಳ್ಳೋದಕ್ಕೆ ಇಷ್ಟ ಆಗಲ್ಲ. ತಗೊಂಡ್ರೆ ಚೆನ್ನಾಗಿರೋದನ್ನೇ ತಗೋಬೇಕು, ಇಲ್ಲ ಅಂತ ಅಂದರೆ ಸುಮ್ಮನೆ ಈ ರೀತಿ ನಮ್ಮ ಬಜೆಟಿಗೆ ತಕ್ಕನಾಗೆ ತಗೊಬೇಕು. ಸೊ ಈ ಸರಿ 2 ಸ್ಯಾರಿನ ತಗೊಂಡೆ. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೆಕ್ಸ್ಟು shopping ಅಂತ ಮತ್ತೆ ಹೋಗೋದಕ್ಕಾಗಲ್ಲ ಮಾವನ್ನ ಇಟ್ಕೊಂಡು, ಇಲ್ಲಾಂದರೆ ನಾನು ಒಬ್ಬಳೇ ಹೋಗಬೇಕಾಗುತ್ತೆ. ಇವಾಗಂತೂ ಸಿಕ್ಕಾಪಟ್ಟೆ ಮಳೆ, ನಮಗೆ ಸ್ವಲ್ಪ ಕಡಿಮೆ ಇದೆ. ಹಾಸನಲ್ಲಂತೂ ಕೆಳಗೆ ಇಳಿಯೋದಕ್ಕೆ ಆಗಲ್ಲ, ಅಷ್ಟು ಮಳೆ ಇದೆ. ಮತ್ತು ರೋಡೆಲ್ಲ ಫುಲ್ ಗಲೀಜಾಗಿ ಹೋಗ್ಬಿಟ್ಟಿದೆ. ಸೊ ನಾವೇನಾದರೂ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬರ್ತೀವಿ ಅಂದರೆ ಖಂಡಿತ ಆಗೋದಿಲ್ಲ. ಸದ್ಯಕ್ಕೆ ನಾವು ಕಾರಲ್ಲಿ ಹೋಗಿ ಸೇಫಾಗಿ ಹೋಗಿ ಸೇಫಾಗಿ ಬಂದಿದ್ದೆ, ಒಳ್ಳೇದಾಯಿತು ಅಂತ ಅನ್ನಿಸ್ತು. ಇಷ್ಟು ನಾನು ಇವೆರಡು ಸ್ಯಾರಿನ ಪರ್ಚೇಸ್ ಮಾಡಿದ್ದು. ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದ್ರ ಪ್ರೈಸು ನೀವು ಕೇಳೇ ಕೇಳ್ತೀರಾ. ಇದ್ರದ್ದು ಪ್ರೈಸ್ ಬಂದು, ಸೊ ನಾನು ಯಾವುದೇ ರೀತಿ ಬಿಲ್ಲನ್ನೇನು ತೆಗಿಯೋದಕ್ಕೆ ಹೋಗಿಲ್ಲ, ಹಾಗೆ ಇಟ್ಟಿದ್ದೀನಿ. ಸೊ ಇಲ್ಲಿ ಕಾಣಿಸ್ತಾ ಇದೆ, ಅಂದರೆ ಉಲ್ಟಾ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ಇದು 3675 ರೂಪಾಯಿ ಇದೆ. ಸೊ 20% ಡಿಸ್ಕೌಂಟ್ ಮಾಡ್ತಾರೆ. ಸೊ 2940 ರೂಪಾಯಿ. ಸೊ ಈ ಸ್ಯಾರಿ ಪ್ರೈಸ್ ಬಂದು ಮಾತ್ರ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ನನಗೆ ಸಖತ್ ಇಷ್ಟ ಆಯಿತು. ಇನ್ನು ನೆಕ್ಸ್ಟು ಚಿಫಾನ್ಗೆ ಬಂದರೆ ಸ್ವಲ್ಪ ಚಿಫಾನ್ ಕಾಸ್ಟ್ಲಿನೇ ಇರುತ್ತೆ. ಇದು ಬಂದು 3900 ರೂಪಾಯಿ, 20% ಡಿಸ್ಕೌಂಟ್ ಹೋಗಿ 3120 ರೂಪಾಯಿ ಆಯಿತು. ಸೊ ನಾನು ಒಂದು 4-5 ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ ಪರವಾಗಿಲ್ಲ. ಸ್ಯಾರಿ ಕ್ವಾಲಿಟಿ ಆಗಿರ್ಬೋದು ಎಲ್ಲದಕ್ಕೂ ನೋಡಿಕೊಂಡ್ರೆ ಇವ್ರದ್ದು ಪ್ರೈಸ್ ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಸೊ ನಾನು ರತ್ನಮ್ಗೆ ಹೋದಾಗ ಈ ಥರ ಅಲ್ಲ, ಇಷ್ಟು ಏನು ಇಲ್ಲಿ ಟ್ರಾನ್ಸ್ಪರೆಂಟ್ ಏನು ಕಾಣಿಸೋದೇ ಇಲ್ಲ. ಇಲ್ಲಿ ಸ್ಯಾರಿನ ನೀವು ತೆಗೆದು ಈ ರೀತಿ ಎಲ್ಲ ನೋಡಿದ್ರೆ ಟ್ರಾನ್ಸ್ಪರೆಂಟ್ ಜಾಸ್ತಿ ಕಾಣೋದಿಲ್ಲ. ಬಟ್ ರತ್ನಮಲ್ಲಿ ನೋಡಿದಾಗ ಎಲ್ಲ ತುಂಬ ತೆಳು ಇತ್ತು. ಏನಾದ್ರೂ ಸೊ ಯಾವುದಕ್ಕಾದ್ರೂ ಅಕಸ್ಮಾತ್ ಸಿಗಾಕೊಂತು ಅಂತ ಅಂದರೆ ಅರ್ಧ ಹೋಗುತ್ತೆ, ಅಷ್ಟು ತೆಳು ಇತ್ತು ಸ್ಯಾರಿ ಅದೆಲ್ಲ. ಸೊ ಅದಕ್ಕೋಸ್ಕರ ನನಗೆ ರತ್ನಮಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ. ಅಲ್ಲಿಂದ ಮಧು ಸಿಲ್ಕಿಗೆ ಬಂದೆ. ಮಧು ಸಿಲ್ಕಲ್ಲಂತೂ ತುಂಬಾ ಚೆನ್ನಾಗಿದೆ. ಅಲ್ಲೇ ಇದು ಎರಡನೇ ಸರಿ ನಾನು ಅಲ್ಲಿ ತೊಗೊಂಡಿದ್ದು. ಬಟ್ ಮಧು ಸಿಲ್ಕಲ್ಲಿ ನಾನು ಅಂದ್ಕೊಂಡೆ ರೇಷ್ಮೆ ಸ್ಯಾರಿಗಳು ಯಾವ ರೀತಿ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅದನ್ನು ನೋಡೋಣ ಅಂತ ಹೇಳಿ, ಆದರೆ ಟೈಮ್ ಇರಲಿಲ್ಲ ನನಗೆ. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ವಿಡಿಯೋ ಜೊತೆಗೆ ಅಲ್ಲಿ ಸ್ವಲ್ಪ ಕಾಮಾಗಿ ಕುತ್ಕೊಂಡು ಯಾವ ಥರ ತಗೋಬೇಕು ಅಂತ ಯೋಚನೆ ಮಾಡೋದಕ್ಕೂ ನನಗೆ ಟೈಮ್ ಕೊಡಲೇ ಇಲ್ಲ. ನಮ್ಮ ಮನೆಯವರು ಹೋಗ್ತಿದ್ದಾಗೆ ಬೇಗ ಬೇಗ ತಗೋಬೇಕು, ಬೇಗ ಬೇಗ ತಗೋಬೇಕು ಅಂತ ಹೇಳೋರು. ಸೊ ಗಡಿಬಿಡಿನಲ್ಲೂ ತೊಗೊಂಡ್ರು ಕೂಡ ಸೊ ಒಳ್ಳೆ ಕಲೆಕ್ಷನ್ಸ್ ಅಂತೂ ನಾನು ತೊಗೊಂಡು ಬಂದಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ ಆಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗು. ನಾನೇನು ಅಂದ್ಕೊಂಡೆ ಅದು ಯಾವುದು ಕೂಡ ಆಗ್ತಾನೇ ಇಲ್ಲ, ಅದೇ ಒಂದು ಬೇಜಾರು. ಇವಾಗ ನಾನು ಬೇರೆ ಏನೇನೆಲ್ಲ ಐಟಮ್ಸ್ಗಳು ಬೇಕು ಅದನ್ನ ಆನ್ಲೈನಲ್ಲೇ ಮಾಡಿದ್ದೀನಿ. ಓಕೆ, ಫೈನಲಿ ಇನ್ನೇನು ಮಾಡೋದಕ್ಕಾಗತ್ತೆ. ಸೊ
ಇರುವಂಥ ಸಿಚುವೇಶನ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ತಗೊಂಡಿರುವಂಥ ಸ್ಯಾರಿಗಳು ನಿಮ್ಗೆ ಯಾವ್ದು ಇಷ್ಟ ಆಯಿತು ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ಹೇಳ್ತಾರೆ ರೇಷ್ಮೆ ಸ್ಯಾರಿನೇ ಉಡಿಸ್ಬೇಕು ಲಕ್ಷ್ಮೀ ದೇವಿಗೆ, ಫ್ಯಾನ್ಸಿ ಎಲ್ಲ ಉಡಿಸ್ಬಾರ್ದು ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಯಾರಾದರೂ ತಿಳ್ಕೊಂಡಿರೋರಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಮುಂಚಿತವಾಗೇ ಹೇಳಿಬಿಟ್ರೆ ನಾನು ಸ್ವಲ್ಪ ರೇಷ್ಮೆ ಸ್ಯಾರಿನೇ ತೊಗೊತೀನಿ. ಯಾಕಂದರೆ ನಾನು ಯಾವ ವರ್ಷವೂ ಕೂಡ ರೇಷ್ಮೆ ಸ್ಯಾರಿ ಬಿಟ್ಟರೆ ಬೇರೆ ಯಾವುದೂ ಸ್ಯಾರಿ ಉಡ್ಸಿಲ್ಲ ದೇವ್ರಿಗೆ. ನಾನು ಒಂದೆರಡು ವೀಡಿಯೋದಲ್ಲಿ ನೋಡಿದಾಗ ಆ ರೀತಿ ಹೇಳ್ತಾಯಿದ್ರು, ದೇವ್ರುಗಳಿಗೆ ಯಾವುದೇ ರೀತಿ ಫ್ಯಾನ್ಸಿನ ಉಡಿಸ್ಬಾರ್ದು, ಟ್ರೆಡಿಷ್ನಲ್ ಆಗಿರೋವಂಥ ರೇಷ್ಮೆ ಸ್ಯಾರಿನೇ ಉಡಿಸ್ಬೇಕು ಅಂತ ಹೇಳ್ಬಿಟ್ಟು. ಓಕೆ, ಇನ್ನೇನು ಮಾಡೋದಕ್ಕಾಗುತ್ತೆ, ತಗೊಳ್ಳೇಬೇಕಾಗುತ್ತೆ. ಆ ಥರ ಏನಾದರೂ ಇದ್ದಾಗ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಯಾರಿಗಾದರೂ ಪರ್ಟಿಕ್ಯುಲರಾಗಿ ಕರೆಕ್ಟಾಗಿ ಅದ್ರ ಬಗ್ಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆವರೆಗೂ ವ್ಲಾಗ್ ನೋಡಿದ್ದಕ್ಕೆ ತುಂಬ ಅಂದರೆ ತುಂಬಾ thanks. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಆದಷ್ಟು. ಸೊ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಸೊ ಹೀಗೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.